ಎಲ್ರಿಗೂ ನಮಸ್ತೆ ಸ್ನೇಹಿತರೆ. ನನ್ನ ಒಬ್ಬರು ವೀಕ್ಷಕರು ಕೇಳಿದಂಥ ಒಂದು ಪ್ರಶ್ನೆ ಇದು. ಪ್ರತಿದಿನ ನಾನು ಬೆಳಗ್ಗೆ ಬೇಗನೆ ಏಳಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಸಾಧ್ಯವಾಗ್ತಿಲ್ಲ, ಯಾಕೆ? ಇಂಥ ಒಂದು ಪ್ರಶ್ನೆ ಭಾಳಷ್ಟು ಜನರ ಮನಸ್ಸಲ್ಲಿದೆ. ಇಂಥ ಒಂದು ಸಮಸ್ಯೆನ ಭಾಳಷ್ಟು ಜನ ಫೇಸ್ ಮಾಡ್ತಿರ್ತಾರೆ. ನೋಡಿ, ಇಂಥ ಒಂದು ಸಮಸ್ಯೆಯನ್ನು ನಾನು ಕೂಡ ಎದುರಿಸಿ ಬಂದವನು. ಇವತ್ತು ನಾನು ಪ್ರತಿದಿನ ಬೆಳಗ್ಗೆ ಬೇಗನೆ ಏಳ್ತೀನಿ, ನಾನು ಅಂದ್ಕೊಂಡಿದ್ದನ್ನ ಎಲ್ಲ ಕಾರ್ಯಗಳನ್ನು ಯಶಸ್ವಿಯಾಗಿ ನಾನು ಪೂರ್ಣ ಮಾಡ್ತೀನಿ ಅಂತಂದರೆ, ಈ ಹಿಂದೆ ನಾನು ಹೀಗೆ ಇದ್ದೆ ಅಂತಲ್ಲ. ಈ ಹಿಂದೆ ನಾನೇನು ಮಾಡ್ತಾಯಿದ್ದೆ ಅಂತಂದರೆ, ಬೆಳಗ್ಗೆ ಬೇಗ ಏಳಬೇಕು ಅಂತ ಅಂದ್ಕೊಳ್ತಿದ್ದೆ, ಭಾಳಷ್ಟು ಸರಿ ಸಾಧ್ಯವಾಗ್ತಿರಲಿಲ್ಲ. ಒಂದಷ್ಟು ಬಾರಿ ಬೇಗನೆ ಎದ್ದರೂ ಕೂಡ ಬೇಗನೆ ಎದ್ದೇಳ್ತಾ ಇದ್ದೆ. ಎದ್ದು ಮೂವಿ ನೋಡೋದಿಲ್ಲ, ಮೂವಿ ಸಾಂಗ್ಸ್ ನೋಡೋದು, ಮತ್ತೆ ಹೋಗಿ ಮಲ್ಕೊಳ್ಳೋದು, ಈ ರೀತಿ ಮಾಡ್ತಾಯಿದ್ದೆ. ಆದರೆ ಇವತ್ತು ನಾನು ಪ್ರತಿದಿನ 4 ಗಂಟೆಗೆ ಎದ್ದೇಳ್ತೀನಿ. ಅಂದರೆ 4 ಗಂಟೆಗೆ ಅಲಾರಾಮ್ ಇಟ್ಟಿರ್ತೀನಿ. ಅಲಾರಾಮ್ ಹೊಡಿಯೋಕ್ಕೂ 10 ನಿಮಿಷ ಮುಂಚೆ ನಾನು ಎದ್ದಿರ್ತೀನಿ. ಕೆಲವೊಂದು ಸರ್ತಿ 3 ಗಂಟೆಗೆ ಎದ್ದಂಥ ಉದಾಹರಣೆಗಳು ಕೂಡ ಇದ್ದಾವೆ. ಯಾಕೆ, ಹೇಗೆ ಸಾಧ್ಯ ಆಗುತ್ತೆ? ಈ ಒಂದು ಬದಲಾವಣೆಗೆ ಕಾರಣ ಏನು? ನೋಡಿ, ಇದಕ್ಕೆ ಉತ್ತರವನ್ನು ನಾವು ತುಂಬ ದೂರ ಏನು ಹುಡ್ಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಉತ್ತರ ನಮ್ಮಲ್ಲೇ ಇದೆ. ನೋಡಿ, ಜೀವನದಲ್ಲಿ ನಾವು ಅಂದ್ಕೊಂಡಿದ್ದನ್ನು ಮಾಡೋಕ್ಕಾಗದಿರೋದಕ್ಕೆ 2 ಕಾರಣಗಳಿದ್ದಾವೆ. ಒಂದು, ಉದ್ದೇಶದಲ್ಲಿ ಸ್ಪಷ್ಟತೆ ಇಲ್ಲದೆ ಇರುವುದು. ಎರಡನೇದು, ಇಚ್ಛಾಶಕ್ತಿ ಪ್ರಬಲವಾಗಿ ಇಲ್ಲದೆ ಇರುವುದು. ಈಗ ನಾನು ಬೆಳಗ್ಗೆ ಬೇಗ ಏಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ನನಗೆ ಏನಕ್ಕೆ ಅನ್ನಿಸ್ತು ಆದರೆ ಆ ರೀತಿ ಯಾಕೆ ಎದ್ದೇಳ್ಬೇಕು ನಾನು ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟತೆ ಇರಬೇಕು. ಸುಮ್ಮನೆ ಏನೋ ಕಾಟಾಚಾರಕ್ಕೆ ನಾನು ಎದ್ದೇಳಬೇಕು, ಯಾರೋ ನನ್ನ ಸ್ನೇಹಿತ ಅವನು ಬೇಗ ಬೆಳಗ್ಗೆ ಬೇಗ ಹೇಳ್ತಿದ್ದಾನೆ, ಏನೋ ಮಾಡ್ತಾಯಿದ್ದಾನೆ, ನಾನು ಹಂಗೆ ಮಾಡಬೇಕು ಅಲ್ಲ. ನಿಮಗೆ ಗೊತ್ತಿರಬೇಕು ನೀವೇನಕ್ಕೆ ಬೇಗ ಹೇಳ್ತಾ ಇದ್ದೀರಾ, ನೀವೇನು ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ಏನಕ್ಕೆ ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ಸರಿಯಾದ ಸ್ಪಷ್ಟತೆ ಇರಬೇಕು ಒಂದು. ಆ್ಯಂಡ್ ಎರಡನೇದೇನಪ್ಪ ಅಂತಂದರೆ, ಇದು ಬಹಳ ಪ್ರಮುಖವಾದ ಪಾತ್ರನ ವಹಿಸುತ್ತೆ, ಇಚ್ಛಾಶಕ್ತಿ. ಈ ಇಚ್ಛಾಶಕ್ತಿ ಪ್ರಬಲವಾಗಿರಬೇಕಾಗತ್ತೆ. ಇದಕ್ಕೆ ಉದಾಹರಣೆ ಕೊಟ್ಟು ಹೇಳೋದಾದರೆ, ನೋಡಿ, ಈಗ ನಾವು ನಾಳೆ ನಮ್ಮ ಊರಿಗೆ ಹೋಗ್ಬೇಕಂತ ಅಂದ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ. ಬೆಳಗ್ಗೆ 5 ಗಂಟೆಗೆ ಬಸ್ ಇದೆ, ನಾವೇನು ಮಾಡ್ತೀವಿ, 4 ಗಂಟೆಗೆ ಅಲಾರಾಮ್ ಇಡ್ತೀವಿ, ಬೇಗನೆ ಏಳಬೇಕು ಅಂತ ಹೇಳಿಬಿಟ್ಟು, ಹೌದಲ್ವಾ? ರಾತ್ರಿ ನಾವು ಮಲಗಬೇಕಾದ್ರೆ ಏನು ಯೋಚನೆ ಮಾಡ್ತೀವಿ, ಬೆಳಗ್ಗೆ ಅಟ್ ಎನಿ ಕಾಸ್ಟ್ ನಾವು ಬೇಗ ಏಳಲೇಬೇಕು, ಬಸ್ ಮಿಸ್ ಆಗಬಾರ್ದು ಅನ್ನುವಂಥ ಒಂದು ಪ್ರಬಲವಾದ ಇಚ್ಛೆಯಿಂದ ನಾವು ಮಲ್ಕೊಳ್ತೀವಿ, ಹೌದಲ್ವಾ? ಸೊ ಹಾಗಾಗಿ ನಾವು ಅಲಾರಾಮ್ ಹೊಡೆಯೋಕ್ಕೂ ಮುಂಚೆನೇ ಎದ್ದು ಬಿಡ್ತೀವಿ. ಹೇಗೆ ಸಾಧ್ಯ ಆಯ್ತಿದ್ದು? ಇಷ್ಟು ದಿನ ಭಾಳ ಕಷ್ಟಪಡ್ತಾಯಿದ್ವಿ, ಬೆಳಗ್ಗೆ ಬೇಗ ಏಳೋಕ್ಕಾಗ್ತಿರ್ಲಿಲ್ಲ, ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಇವತ್ತೇಗೆ ಸಾಧ್ಯ ಆಯಿತು? ಯಾಕಂತಂದರೆ ಇಚ್ಛಾಶಕ್ತಿ ಪ್ರಬಲವಾಗಿದೆ ಇಲ್ಲಿ.
ಹೌದಲ್ವಾ? ಊರಿಗೆ ಹೋಗಬೇಕು, ಅಲ್ಲಿ ಅಪ್ಪ ಅಮ್ಮ ಇದ್ದಾರೆ, ಅಜ್ಜಿ ತಾತ ಇದ್ದಾರೆ, ಬಾಲ್ಯದಲ್ಲಿ ಆಟ ಆಡಿದ ಸ್ನೇಹಿತರಿದ್ದಾರೆ, ಹಳೆ ನೆನಪುಗಳಿದ್ದಾವೆ. We are so excited, ಹೌದಲ್ವಾ? ಯಾಕಂತಂದರೆ ನಾವು ಇದನ್ನು ಅವಕಾಶವಾಗಿ ತಗೊಂಡಿಲ್ಲ, ಇದಕ್ಕೆ ನಾವು ಬಹಳ ಮಹತ್ವ ಕೊಟ್ಟಿದ್ದೀವಿ ಈ ಒಂದು ಉದ್ದೇಶಕ್ಕೆ, ಹೌದಲ್ವಾ? ಹಾಗಾಗಿ ಏನಾಗುತ್ತೆ, ನಾವು ಯಾವುದೊಂದು ಕೆಲಸಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಾಗ, ಪ್ರಿಯಾರಿಟಿನ ಕೊಟ್ಟಾಗ ಆ ಒಂದು ಕೆಲಸ ಕಷ್ಟ ಅಂತ ನಮ್ಗೆ ಅನಿಸೋದಿಲ್ಲ. ಯಾವಾಗ ನಾವು ಏನೋ ಮಾಡಿದ್ರೆ ಆಯಿತು, ಏನೋ ಆದರೆ ಆಗಲಿ, ಈ ರೀತಿ ನೆಗ್ಲೆಕ್ಟ್ ಮಾಡಿದಾಗ ಆ ಕೆಲಸ ಕಷ್ಟ ಅಂತ ಅನಿಸುತ್ತೆ, ಹೌದಲ್ವಾ? ಹಾಗಾಗಿ ಇದಕ್ಕೆ ನಾವು ಅಂದ್ಕೊಂಡಿದ್ದನ್ನು ಮಾಡೋಕ್ಕಾಗದಿರೋದಕ್ಕೆ ಪ್ರಮುಖವಾದ ಕಾರಣ ಏನಪ್ಪ ಅಂತಂದರೆ, ನಾನು ಮೊದಲೇ ಹೇಳಿದಾಗೆ ಒಂದು ಉದ್ದೇಶದಲ್ಲಿ ಸ್ಪಷ್ಟತೆ ಇಲ್ಲದೆ ಇರುವಂಥದ್ದು, ಇನ್ನೊಂದು ಇಚ್ಛಾಶಕ್ತಿ ಪ್ರಬಲವಾಗಿ ಇಲ್ಲದೆ ಇರುವಂಥದ್ದು. ಇವೆರಡೇ ಪ್ರಮುಖವಾದ ಕಾರಣಗಳು, ಮತ್ತೇನಿಲ್ಲ.